ರಾಮಾಚಾರಿ ಸೀರಿಯಲ್ನಲ್ಲಿ ಈಗ ರಾಮಾಚಾರಿ ಬಗ್ಗೆ ಬಂದಿರುವಂಥ ಅತಿ ದೊಡ್ಡ ನೋವಿನ ಸುದ್ದಿ ಇನ್ನು ನೆನಪು ಮಾತ್ರ ಅಂತ ಹೇಳ್ಬೋದು. ಹಾಗಾದ್ರೆ ಏನಾಗಿದ್ರು ಈ ಸಂಪೂರ್ಣ ಮಾಹಿತಿ ನಿಮ್ಗೆ ಕೊಡ್ತೇನೆ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ರಾಮಾಚಾರಿ ಸೀರಿಯಲ್ನಲ್ಲಿ ಒಂದಲ್ಲ ಒಂದು ರೀತಿ ತಿರುವುಗಳನ್ನು ಈಗ ಪಡೆದುಕೊಳ್ತಿದೆ. ಈ ಸೀರಿಯಲ್ ಈಗ ಬೇರೆ ಹಂತದಲ್ಲಿ ಕೂಡ ಈಗ ಹೋಗ್ತಾ ಇದೆ. ಒಂದೊಂದು ಕಡೆ ರಾಮಾಚಾರಿ ಅಂತ್ಯನೇ ಆಗಿದೆ ಅಂತ ಹೇಳಿದಾದರೂ ಸದ್ಯ ಈಗ ಅವರು ತಮ್ಮ ತೀರಿ ಹೋಗಿರೋದಂತ ಗೊತ್ತಾಗ್ತಾ ಇದೆ. ಸದ್ಯ ಇನ್ನು ಯಾವ್ಯಾವ ರೀತಿ ತರ ತಿರುವು ಪಡೆದುಕೊಳ್ಳೋದಕ್ಕೆ ಕಾದಿರಬೇಕಾಗಿದೆ. ಈಗ ರಾಮಾಚಾರಿ ಮುಂದೆ ಅವ್ರ ಅತ್ತಿಗೆನೇ ನಾನೇ ಮೊದಲು ಚುಚ್ಚಿದ್ದು ಅಂತ ಹೇಳಿ ಕೂಡ ಈಗ ಒಪ್ಕೊಂಡಿರುವಂಥದ್ದು ಮತ್ತಷ್ಟು ಈಗ ಶಾಕ್ಗೆ ಒಳಗಾಗಿದೆ ಅಂತಲೇ ಕೂಡ ಹೇಳ್ಬೋದು. ಇನ್ನೊಂದು ಕಡೆ ರಾಮಾಚಾರಿ ಸೀರಿಯಲ್ ಇದೇ ವಾರ ಶುಕ್ರವಾರ ಕೊನೆ ಆಗ್ತಿದೆ ಮತ್ತು ಅಂತ್ಯ ಕೂಡ ಆಗ್ತದೆ ಅಂತಲೇ ಸಹ ಹೇಳ್ಬೋದು. ಇದೇ ಕಾರಣಕ್ಕಾಗಿ ರಾಮಾಚಾರಿ ಇನ್ನಿಲ್ಲ ಅಂತ ಹೇಳ್ಬೋದು. ಸದ್ಯ ರಾಮಾಚಾರಿ ಮತ್ತು ಚಾರು ಒಂದಾಗೋದ್ರ ಮೂಲಕ ಈ ಸೀರಿಯಲ್ ಮುಕ್ತಾಯವಾಗುತ್ತೆ ಎಂಬುದು ಇಲ್ಲಿ ಕನ್ಫರ್ಮ್ ಆಗಿದೆ. ಇನ್ನೊಂದು ಕಡೆ ಏನಪ್ಪ ಅಂತಂದರೆ ಕೊನೆಗೆ ಹ್ಯಾಪಿ ಎಂಡಿಂಗ್ ಆಗುತ್ತೆ ಅಂದರೂ ಕೂಡ ತಮ್ಮನನ್ನು ಕಳೆದುಕೊಂಡಂಥ ನೋವು ಹಾಗೂ ಸೂತಕದ ಛಾಯೆ ಇಡೀ ಇದರಲ್ಲಿರುತ್ತೆ. ಹಾಗಾಗಿ ಇನ್ನು ರಾಮಾಚಾರಿ ಕೇವಲ ನೆನಪು ಮಾತ್ರ. ಸುಮಾರು ಸಾವಿರದ ಎಂಟುನೂರಕ್ಕೂ ಅಧಿಕ ಎಪಿಸೋಡ್ಗಳನ್ನು ಪೂರೈಸಿದಂಥ ಈ ಸೀರಿಯಲ್ ಒಳ್ಳೆಯ ಟಿ ಆರ್ ಪಿಯಲ್ಲೂ ಕೂಡ ಗಳಿಸ್ಕೊಂಡಿತ್ತು. ಸದ್ಯ ಅದೇ ಟಿ ಆರ್ ಪಿ ಐಯಲ್ಲಿದ್ದಾಗಲೇ ಈಗ ಸೀರಿಯಲ್ ಕೂಡ ಮುಕ್ತಾಯವಾಗ್ತದೆ. ಹಾಗೆ ನೀವೇನಂತೀರ ರಾಮಾಚಾರಿ ಸೀರಿಯಲ್ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.